Bigg Boss Kannada season ಹನ್ನೆರಡರ ಎಂಟನೇ ವಾರದ ಎಲಿಮಿನೇಷನ್ ಅಲ್ಲಿ ಬಾಟಮ್ ಟೂ ನಲ್ಲಿ ಧ್ರುವಂತ್ ಹಾಗೇನೆ ರಿಷಾ ಇವರಿಬ್ರು ಕೂಡ ಬಂದು ಕೂತಿದ್ರು ಮತ್ತು ಕೊನೆಯದಾಗಿ ರಿಷಾ ಅವರು ಎಲಿಮಿನೇಟ್ ಆಗಿ ಹೊರಗಡೆ ಕೂಡ ಬರ್ತಾರೆ. ಬಟ್ ರಿಷಾ ಅವರು ಎಲಿಮಿನೇಟ್ ಆಗಿ ಹೊರಗಡೆ ಬಂದಂತಹ ರೀತಿ ಏನಿದೆ ಸ್ವಲ್ಪ ಅನ್ಯೂಶುವಲ್ ಆಗಿತ್ತು. ಯಾಕಂತ ಹೇಳಿದ್ರೆ ಕಾಮನ್ ಆಗಿ ಮೇನ್ ಗೇಟ್ ಇಂದಾನೆ ಹೊರಗಡೆ ಬರ್ತಾ ಇದ್ರು. ಬಟ್ ಬಿಗ್ ಬಾಸ್ ಈ ಬಾರಿ ರಿಷಾ ಅವರನ್ನ ಮೇನ್ ಗೇಟ್ ಇಂದ ಹೊರಗಡೆ ಬರದಂತೆ ಮತ್ತು ಕನ್ಫೆಷನ್ ರೂಮ್ ನ ಮೂಲಕ ಹೊರಗಡೆ ಬರುವಂತೆ ಸೂಚಿಸ್ತಾರೆ. ಸೊ ಇದರಲ್ಲಿ ಇವಾಗ ಸ್ವಲ್ಪ ಡೌಟ್ಗಳು ಕ್ರಿಯೇಟ್ ಆಗಿರುವಂಥದ್ದು ತುಂಬಾ ಜನರಿಗೆ, ಹಾಗೇನೆ ಪರ್ಸ್ನಲಿ ನನಗೂ ಕೂಡ ಸ್ವಲ್ಪ ಡೌಟ್ ಕ್ರಿಯೇಟ್ ಆಗಿದೆ. ಹಾಗೇನೆ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ಈಗಾಗಲೇ ಸರ್ಚ್ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಹುಡ್ಕೋದಕ್ಕೆ. ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಅಪ್ಡೇಟ್ ಮಾಡ್ತೀವಿ. ಬಟ್ ಕೆಲವೊಂದಿಷ್ಟು ಡೌಟ್ಗಳಂತೂ ಇದಾವೆ. ಮೊದಲನೇದೇನಪ್ಪ ಅಂತ ಹೇಳಿದ್ರೆ, ಮೇನ್ ಡೋರಿನಿಂದ ಬರೋದನ್ನ ಯಾಕೆ ಅಲೋ ಮಾಡಲಿಲ್ಲ ಬಿಗ್ ಬಾಸ್ ಅಂತ ಯೋಚನೆ ಮಾಡೋದಾದ್ರೆ ಚಾನ್ಸಸ್ ಇದೆ. ಇದೇ ರೀತಿಯಾಗಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಚಾನ್ಸಸ್ ಇದೆ. ಇವಾಗ for example Bigg Boss start ಆದಾಗ ಕಿಚ್ಚ ಸುದೀಪ್ ಅವರು ಅವರನ್ನ ಸ್ಟೇಜ್ ಮೇಲೆ ಕರೆದು ಮಾತಾಡಿಸಿ ಅವರನ್ನ ಒಳಗಡೆ ಕಳಿಸುವಂತಹ ಸಮಯದಲ್ಲಿ ಅವರು ಸ್ಟೇಜ್ ಇಂದ ಹೊರಟು ಒಂದು ರೂಮ್ ಅಥವಾ ಒಂದು ಏರಿಯಾಗೆ ಬರ್ತಾರೆ. ಸೊ ಅಲ್ಲಿ ಸ್ಟೇ ಮಾಡ್ತಾರೆ ಸ್ವಲ್ಪ ಹೊತ್ತು, ನಂತರ ಅಲ್ಲಿಂದ ಒಳಗಡೆ ಬರ್ತಾರೆ ಮೇನ್ ಡೋರ್ನ ಮೂಲಕ. ಸೊ ಹೀಗಾಗಿ ಇವಾಗ ರಿಷಾ ಅವರು ಇಲ್ಲಿಂದ ವಾಪಸ್ ಹೋದ್ರೆ ಕನೆಕ್ಟ್ ಆಗೋದು ಒಂದು ರೂಮ್, ನಂತರ ಬಿಗ್ ಬಾಸ್ನ ಸ್ಟೇಜ್ ಅಂತ ನಾವು ಅಂದ್ಕೊಳ್ಳೋಣ. ಪಕ್ಕಾ ಇದೇ ರೀತಿಯಾಗಿ ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ಅಸಂಪ್ಷನ್. ಸೊ ಈ ರೀತಿಯಾಗಿ ಅಂತ ಬರೋದಾದ್ರೆ ಇವಾಗ ನೆಕ್ಸ್ಟ್ ಏನಾದರೂ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬರುವಂತಹ ಸ್ಪರ್ಧೆಗಳು ಅಲ್ಲಿ ವೇಟ್ ಮಾಡ್ತಾ ಇರಬಹುದಾ? ಸೊ ಇಲ್ಲಿ ರಿಷಾ ಅವರು ಹೊರಗಡೆ ಹೋದ್ರೆ ಅದನ್ನ ಇವರು ಮೊದಲನೇ ತಿಳ್ಕೊಂಡ ರೀತಿನಲ್ಲಿ ಆಗತ್ತಾ? ಇವರು ಹೊರಗಡೆ ಹೋಗಿ ಇವರು ಡೈರೆಕ್ಟ್ ಆಗಿ ಎಲ್ಲೂ ಕೂಡ ಅನೌನ್ಸ್ ಮಾಡದೇ ಇರಬಹುದು, ಬಟ್ ಫ್ರೆಂಡ್ಸ್ ಅಲ್ಲಿ ಆಗಿರಬಹುದು, ಎಲ್ಲಾದ್ರೂ ಆ ವಿಷಯ ಡಿಸ್ಕಸ್ ಆದ್ರೆ ಆಲ್ರೆಡಿ ವಿಷಯ ಲೀಕ್ ಆಗಬಹುದು ಅನ್ನುವಂತಹ ವಿಷಯದಿಂದಾಗಿ ಅಥವಾ ಆ ಒಂದು ಮುಂಜಾಗ್ರತೆಯನ್ನ ತೆಗೆದುಕೊಳ್ಳೋದಕ್ಕೋಸ್ಕರ ಮೇನ್ ಗೇಟ್ ಇಂದ ರಿಷಾ ಅವರನ್ನು ಹೊರಗಡೆ ಕಳಿಸಿಲ್ವಾ? ಈ ರೀತಿಯಾಗಿ ಒಂದು ಡೌಟ್ ಅಂತೂ ಕ್ರಿಯೇಟ್ ಆಗಿದೆ. ಕ್ಲಾರಿಫಿಕೇಶನ್ ಸಿಗೋದು ಬಾಕಿ ಇದೆ, ನೋಡೋಣ, ಸ್ವಲ್ಪ ದಿನ ವೇಟ್ ಮಾಡಿ ಗೊತ್ತಾಗುತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿಯ ಬಗ್ಗೆ. ಹಾಗೇನೆ ಡಿಸೆಂಬರ್ ಎರಡನೇ ವಾರದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಬಹುದು ಅನ್ನುವಂತಹ ಸುದ್ದಿ ಬೇರೆ ಹರಿದಾಡ್ತಾ ಇತ್ತು. ಸೊ ಹೀಗಾಗಿ ಇವಾಗ ರಿಷಾ ಅವರನ್ನ ಇದೇ ಸಮಯದಲ್ಲಿ ಕನ್ಫೆಷನ್ ರೂಮ್ ನ ಮೂಲಕ ಒಳಗಡೆ ಕರ್ಸ್ಕೊಂಡಿರೋದಕ್ಕೆ ಈ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಸ್ವಲ್ಪ ಮುಂದೆ ತಗೊಂಡು ಬಂದು ಈ ನವೆಂಬರ್ ಹಂತದಲ್ಲೇ ಮಾಡುವಂತಹ ಪ್ಲಾನ್ ಏನಾದರೂ ಇರಬಹುದಾ? ಅದರಿಂದಾಗಿನೇ ರಿಷಾ ಅವರನ್ನ ಮೇನ್ ಗೇಟಿಂದ ಹೊರಗಡೆ ಕರ್ಕೊಂಡು ಹೋಗ್ದೇನೆ ಈ ರೀತಿಯಾಗಿ ಕನ್ಫೆಷನ್ ರೂಮ್ ನ ಮೂಲಕ ಕರ್ಕೊಂಡು ಬಂದಿರಬಹುದಾ ಅನ್ನುವಂತಹ ಡೌಟ್ ಅಂತೂ ಕ್ಲಿಯರ್ ಆಗಿದೆ. ಇದು ಇದೇನೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ, ಇದೇನೆ ಹಂಡ್ರೆಡ್ ಪರ್ಸೆಂಟ್ ನ್ಯೂಸ್ ಅಂತ ಹೇಳ್ತಾ ಇಲ್ಲ, ಬಟ್ ಈ ರೀತಿಯಾಗಿ ಒಂದು ರೂಮರ್ ಅಂತೂ ಇದೆ. ನೋಡೋಣ, ಇದ್ರ ಬಗ್ಗೆ ಅಪ್ಡೇಟ್ ಆದಷ್ಟು ಬೇಗ ತಿಳ್ಕೊಂಡು ಅಪ್ಡೇಟ್ ಮಾಡುವಂತಹ ಪ್ರಯತ್ನ ಮಾಡ್ತೀನಿ. ಹಾಗೇನೆ ವಿಡಿಯೋ ಇವತ್ತು ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಮಾಡಲಿಕ್ಕೆ. ಹಾಗೇನೆ ಇವತ್ತು ಬೆಳಿಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ತುಂಬಾನೇ ಒಳ್ಳೆ ಕಮೆಂಟ್ಸ್ಗಳು ಬಂದಿದ್ದಾವೆ. ಹಾಗೇನೆ ತುಂಬಾ ಜನ ಓಕೆ ಇಷ್ಟಪಡ್ತಾ ಇದ್ದೀರಾ ಅಪ್ಡೇಟ್ಗಳನ್ನು ಅಂತ ಕೂಡ ಗೊತ್ತಾಯಿತು. ಸೊ ಹೀಗಾಗಿ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಗೆಟಿವ್ ಕಮೆಂಟ್ಸ್ ಏನೇ ಬರಲಿ ಇನ್ಮೇಲೆ ಎಲ್ಲದನ್ನು ಕೂಡ ಒಂದು ಮೂಲೆಗೆ ಬದಿಗೊತ್ತಿ ಪಾಸಿಟಿವ್ ಕಮೆಂಟ್ ಕಡೆ ಅಥವಾ ನನ್ನ ಕಂಟೆಂಟ್ ಮಾಡೋದ್ರ ಕಡೆ ಮಾತ್ರನೇ ಗಮನ ಇರುತ್ತೆ. So thank you so much ಯಾರೆಲ್ಲ ಕಮೆಂಟ್ ಮಾಡಿದ್ರಿ, ಹಾಗೆಯೇ ಆ ವಿಡಿಯೋಗೆ ಲೈಕ್ ಮಾಡಿ ಸಪೋರ್ಟ್ ಮಾಡಿದ್ರು ಎಲ್ಲರೂ ಕೂಡ, ಎಲ್ರಿಗೂ ಕೂಡ thank you so much. ಹಾಗೆಯೇ ಈ ಒಂದು ವಿಷಯದ ಬಗ್ಗೆ ಅಂದರೆ ರಿಷಾ ಅವರನ್ನ ಮೇನ್ ಡೋರಿಂದ ಹೊರಗಡೆ ಕರೆಸ್ತೇನೆ, ಕನ್ಫೆಷನ್ ರೂಮ್ನ ಮೂಲಕ ಹೊರಗಡೆ ಕರೆಸಿದ್ದಕ್ಕೆ ನಿಮ್ಗೆ ಏನು ಅನ್ನಿಸ್ತಾ ಇದೆ, ನಿಮ್ಮ ಅಭಿಪ್ರಾಯಗಳೇನು, ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದ್ರ ಬಗ್ಗೆ ಪಕ್ಕಾ ಮಾಹಿತಿನ ಕಲೆಕ್ಟ್ ಮಾಡಿ ನಂತರ ಅದನ್ನು ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಇದು ರೂಮರ್ ಅಷ್ಟೇ, ನನ್ನ ಒಂದು ಅನಿಸಿಕೆ ಮತ್ತು ರೂಮರ್ ಅಷ್ಟೇ ಇರೋದು ಇದು. ಸೊ ಹೀಗಾಗಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.